ಕಾಂಗ್ರೆಸ್ ಪಾಲಿಗೆ ಕೋಲಾರ ಅನ್ನೋದು ಬಹಳ ದೊಡ್ಡ ಸವಾಲಿನ ಕ್ಷೇತ್ರ ಆಗಿದೆ. ಬಗೆಹರಿತಾ ಇಲ್ಲ ಕೋಲಾರ ಟಿಕೆಟ್ ಕಗ್ಗಂಟು. ಬಾಕಿ ಇದ್ದ 4 ಕ್ಷೇತ್ರಗಳ ಪೈಕಿ ಹೀಗಾಗಿ ಬರೀ 3 ಕ್ಷೇತ್ರಗಳಿಗೆ ಮಾತ್ರ ಕಾಂಗ್ರೆಸ್ ಟಿಕೆಟ್ ಅನ್ನ ಅನೌನ್ಸ್ ಮಾಡಿದೆ. ಕೋಲಾರಕ್ಕೆ ಮಾತ್ರ ಇನ್ನೂ ಟಿಕೆಟ್ ಅನ್ನ ಘೋಷಿಸಿಲ್ಲ, ಹಾಗೆ ಬಾಕಿ ಉಳಿಸ್ಕೊಂಡಿದೆ ಕಾಂಗ್ರೆಸ್. ಅಳಿಯನಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಸಚಿವ ಮುನಿಯಪ್ಪ ಅವರ ಪಟ್ಟು. ಹೀಗಾಗಿ ಅಳಿಯ chikka peddanna ಪರ ಸಚಿವ ಮುನಿಯಪ್ಪ ತೀವ್ರ ಲಾಬಿ ನಡೆಸ್ತಾ ಇದ್ದಾರೆ. Chikka peddanna ಸ್ಪರ್ಧೆಗೆ ರಮೇಶ್ ಕುಮಾರ್ ಬಣದ ತೀವ್ರ ವಿರೋಧ ಇದೆ. ಈ ಬಣ ಬಡಿದಾಟ ಅನ್ನೋದು ಕಾಂಗ್ರೆಸ್ ನಾಯಕರಿಗೆ ಭಾರಿ ಟೆನ್ಷನ್ ತಂದೊಡ್ಡಿದೆ. ಟಿಕೆಟ್ ಯಾರಿಗೆ ಕೊಡೋದು ಅನ್ನೋದೇ ಈಗ ಸವಾಲಾಗಿದೆ. ಹೀಗಾಗಿ ಎರಡೂ ಬಣಕ್ಕೂ, ಮುನಿಯಪ್ಪ ಬಣ ಮತ್ತು ರವಿಕುಮಾರ್ ಬಣ, ರಮೇಶ್ ಕುಮಾರ್ ಬಣ, ಇಬ್ಬರ ಬಣಕ್ಕೂ ಕೂಡ ಟಿಕೆಟ್ ಅನ್ನ ಕೊಡದೇ ಇರೋದಕ್ಕೆ ನಾಯಕರು ರಣತಂತ್ರವನ್ನ ಹೂಡ್ತಾ ಇದ್ದಾರೆ. ಇಬ್ಬರ ಜಗಳದಲ್ಲಿ ಹಾಗಿದ್ರೆ ಮೂರನೆಯವರಿಗೆ ಲಾಭ ಆಗತ್ತಾ? ಅದೇ ಸಾಧ್ಯತೆ ಕಂಡು ಬರ್ತಾ ಇದೆ. ಹಾಗಿದ್ರೆ ಯಾರಾಗ್ಬೋದು? ಕೋಲಾರ ಅಭ್ಯರ್ಥಿಯಾಗಿ kv Gautam ಹೆಸರು ಶಿಫಾರಸ್ಸಾಗಿದೆ. ಇವತ್ತು ಕೋಲಾರದ ಟಿಕೆಟ್ ಬಹುತೇಕ ಫೈನಲ್ ಆಗೋ ಸಾಧ್ಯತೆ ಇದೆ. ಈ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕಾಗಿಯೇ ತಟಸ್ಥ ಅಭ್ಯರ್ಥಿಗೆ ಮಣೆ ಹಾಕಲಾಗತ್ತಾ? ತಟಸ್ಥ ಅಭ್ಯರ್ಥಿಗೆ ಟಿಕೆಟ್ ಕೊಟ್ರೆ ಎರಡೂ ಬಣದ ನಡೆ ಏನು? ಅದು ಈಗ ಕುತೂಹಲ ಕೆರಳಿಸ್ತಾ ಇದೆ. ಕೋಲಾರ ಕಾಂಗ್ರೆಸ್ ಟಿಕೆಟ್ ಹಂಚಿಕೆ ಅಂತ ಅನ್ನೋದು ಕಗ್ಗಂಟಾಗಿರುವಂಥದ್ದು.
ನಾನು ಮತ್ತೊಮ್ಮೆ ಮನವಿ ಮಾಡಿದ್ದೇನೆ, ನನಗೆ ಅವಕಾಶ ಮಾಡಿಕೊಟ್ರೆ, ನಾನು ಕೇಳಿದಂತ ಅಭ್ಯರ್ಥಿ ಕೊಟ್ಟರೆ ನಾನು ಗೆಲ್ಸ್ಕೊಡ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದೇನೆ. ಅದೇ ಕಾಲಕ್ಕೆ ಸರಿಯಾಗಿ ಎಲ್ಲರೂ ಒಟ್ಟಿಗೆ ಇರಬೇಕು ಅನ್ನೋದು ನನ್ನ ಭಾವನೆ ಇದೆ. ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಸೀನಿಯರ್ ನಾಯಕರು ಮತ್ತು ಮೇಧಾವಿಗಳು, ಅವರು ಪ್ರೆಸೆಂಟ್ ಇರಲಿಲ್ಲ. ನಾವೆಲ್ಲರೂ ಒಟ್ಟಿಗೆ ಸೇರಿ ತೀರ್ಮಾನ ಮಾಡಿದಂಥ ಕಾಲದಲ್ಲಿ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಮಾತಾಡಿ, ನಾವಿವತ್ತೆಲ್ಲ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ನಾವೆಲ್ಲ ಒಟ್ಟಿಗೆ ಇರ್ತೀವಿ, ನೀವು ಯಾರಿಗಾದ್ರೂ ಸೀಟ್ ಕೊಡಿ ಹೈಕಮಾಂಡು, ನೀವು ತೀರ್ಮಾನ ಮಾಡಿ, ನಾವು ಅದಕ್ಕೆ ಬದ್ಧವಾಗಿದ್ದೇವೆ ಅಂತ ಹೇಳಿ. ನಾನಲ್ಲಿ ಸೋತಿದ್ದೇನೆ, ಗೆಲ್ಲಬೇಕಾಗಿದೆ. ಚಿಕ್ಕಪೆದ್ದಣ್ಣಗೆ ಕೊಡಿ, ಗೆಲ್ಲಿಸ್ತೀನಿ ಅಂತ ಅವರೆಲ್ಲರನ್ನೂ ಕೇಳಿಕೊಂಡೆ. ಎಲ್ಲರೂ ಒಪ್ಪಿಸಿ ಯಾವ ಕ್ಯಾಂಡಿಡೇಟ್ ಕೊಟ್ಟರು ಗೆಲ್ಸೋಣ, ನಾವಿಬ್ಬರೂ ಒಪ್ಪೋದಿಲ್ಲ, ಬೇರೆ ಕ್ಯಾಂಡಿಡೇಟ್ ಕೊಟ್ಬಿಡ್ತೀವಿ, ಅವರು ಸೋಲ್ಲಿ ಗೆಲ್ಲಿ ಅಂತ ಕೈ ತೊಳ್ಕೊಳ್ಳೋದು ಕರೆಕ್ಟ್ ಅಲ್ಲ. ನಮ್ಮಿಬ್ಬರನ್ನು ಸರಿಪಡಿಸಬೇಕು. ಎಲೆಕ್ಷನ್ನಲ್ಲಿ ಚುನಾವಣೆ ಆದಮೇಲೆ ಪಾರ್ಲಿಮೆಂಟ್ ಇದು ಅಸೆಂಬ್ಲಿಗಳು ಕೊಟ್ಟಾಗ ನಾನು ತಕರಾರಿಲ್ಲ, ಅವ್ರು ಕೊಡಿ ಗೆದ್ಕೊಂಬರ್ಲಿ ಅಂತ ಹೇಳಿದೆ. ನನ್ನ ಬಿಟ್ಟು ಸೇರಿಸಿದ್ರಿ, ತಕರಾರು ಮಾಡಲಿಲ್ಲ. ಕಾಂಗ್ರೆಸ್ ಪಕ್ಷ ಮತ್ತೆ ಈ ರಾಜ್ಯದಲ್ಲಿ ಉಳಿಬೇಕು, ನಾನು ಸಿದ್ಧವಾಗಿದ್ದೀನಿ. ನಾನು ಇವತ್ತು ಹೇಳ್ತೀನಿ, ನೀವು ಅವ್ರದ್ದು ಬೇಡ ನಿಮ್ಮದು ಬೇಡ ಅಂತ ಹೇಳಿದ್ರೆ ಯಾರೂ ಕೆಲಸ ಮಾಡೋದಿಲ್ಲ. ನಾಳೆ ಪಾಪ ಯಾರೋ ಬಂದವರು ಕಷ್ಟಕ್ಕೆ ಸಿಕ್ಕೋದು ಬೇಡ. ಇವತ್ತು ಒಂದಾದಾಗ ಮಾತ್ರ ಸೀಟ್ ಗೆಲ್ಲಕ್ಕಾಗುತ್ತೆ, ನಾನೇ ಗೆಲ್ಲಿಸ್ತೀನಿ ಅಂತ ನಾನು ಹೇಳಿಲ್ಲ, ಎಲ್ಲರೂ ಒಪ್ಕೊಂಡಿದ್ದೀವಿ. ಅದಾದ್ಮೇಲೆ ಇದೊಂದು ಹೊಸದು ವಾತಾವರಣ ಆಗಿದ್ದು ನನ್ನ ಮನಸ್ಸಿನಲ್ಲಿ ಆಘಾತ ಇದೆ.
ನೋವಿದೆ, ಆ ನೋವನ್ನೆಲ್ಲ ನುಂಗ್ಕೊಂಡು ನನಗೆ ಗೊತ್ತಿದೆ ಹೆಂಗೆ ಗೆಲ್ಲಿಸಬೇಕು. ಆದರೂ ಕೂಡ ಒಮ್ಮತದ ಅಭ್ಯರ್ಥಿ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡಿದರೆ ಅದರಿಂದ ಫಲಪ್ರದವಾಗಿರ್ತದೆ. ನಾವು ಯಾರೂ ಕೂಡ ನಮ್ಮ ಸ್ವಪ್ರತಿಷ್ಠೆ ಬಿಟ್ಟು ಬಿಟ್ಟು.
ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಮಾರುತೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಕೋಲಾರದ ಟಿಕೆಟ್ ವಿಚಾರ ಇನ್ನೂ ಕೂಡ ಕಾಂಗ್ರೆಸ್ ಪಾಲಿಗೆ ಬಹಳ ದೊಡ್ಡ ಕಗ್ಗಂಟು, ಸವಾಲು ಅಂತ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಯಾಕಂದ್ರೆ ಬಾಕಿ ಉಳಿದ 4 ಕ್ಷೇತ್ರ ಪೈಕಿ 3 ಮಾತ್ರ ಟಿಕೆಟ್ ಅನೌನ್ಸ್ ಆಗಿದೆ. ಜೊತೆಗೆ ನಾವು ನೋಡ್ತಾ ಇದ್ದೀವಿ ಮುನಿಯಪ್ಪ ಅವರ ಸ್ಪಷ್ಟವಾದಂತಹ ನುಡಿಗಳನ್ನ, ಇಬ್ಬರಿಗೂ ಬೇಡ, ಎರಡೂ ಬಣಕ್ಕೂ ಬೇಡ, ಮೂರನೇವರಿಗೆ ಯಾರಿಗಾದ್ರೂ ಕೊಟ್ಬಿಡೋಣ ಅಂತನ್ನುವಂತಹ ಹೈಕಮಾಂಡ್ ಏನಾದ್ರು ನಿರ್ಧಾರ ತೆಗೆದುಕೊಂಡ್ರೆ ಅದು ಒಪ್ಪಿಗೆ ಇಲ್ಲ ಅವರಿಗೆ ಅಂತ ಅನ್ನೋದು ಸ್ಪಷ್ಟವಾಗಿ ಅವರ ಮಾತುಗಳಲ್ಲಿ ಗೋಚರ ಆಗ್ತಾ ಇದೆ. ಏನ್ ಮಾಡ್ಬೋದು ಹಾಗಿದ್ರೆ ಇವಾಗ ಕಾಂಗ್ರೆಸ್ ಹೈಕಮಾಂಡ್ ಅಂತ?
ಪ್ರತಿಮಾ, ಈಗ ಕಾಂಗ್ರೆಸ್ ಹೈಕಮಾಂಡ್ನ ಮುಂದೆ ಇರುವಂಥದ್ದು ಎರಡೂ ಬಣದಲ್ಲಿ ಇಲ್ಲದೇ ಇರುವಂಥ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸುವಂಥದ್ದು. ಯಾಕಂದರೆ ಯಾವುದೇ ಬಣದ ಯಾವುದೇ ಬಣ ಸೂಚಿಸುವಂಥ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೆ ನಿಶ್ಚಿತವಾಗಿ ಒಂದು ಬಣ ಅಂತೂ ವಿರೋಧಿ ಕೆಲಸವನ್ನ ಮಾಡೇ ಮಾಡ್ತಾರೆ, ಸೋಲಿಗೆ ಕಾರಣ ಆಗ್ತಾರೆ. ಹಿಂದೆ ಮುನಿಯಪ್ಪ ಅವರ ಸೋಲಿಗೂ ಕೂಡ ರಮೇಶ್ ಕುಮಾರ್ ಬಣ ಅವರ ವಿರುದ್ಧ ಕೆಲಸ ಮಾಡಿದ್ದೇ ಕಾರಣ. ಕಾರ್ಪೊರೇಟರ್ ಆಗಿದ್ದಂಥ ಮುನಿಸ್ವಾಮಿ ಕೋಲಾರಕ್ಕೆ ಅಭ್ಯರ್ಥಿಯಾಗಿ ಬಿಜೆಪಿಯಿಂದ ಆಯ್ಕೆಯಾಗಿದ್ದು ಒಂದು ರೀತಿ ಅಚ್ಚರಿಯ ಆಯ್ಕೆಯಾಗಿತ್ತು. ಅದಕ್ಕೆ ಕಾರಣ ಆಗಿದ್ದೇ ಈ ಬಣ ಬಡಿದಾಟ. ಈ ಬಾರಿ ಕೂಡ ಅದೇ ರೀತಿಯಾದಂಥ ಪರಿಸ್ಥಿತಿ ಮುಂದುವರೆದಿದೆ. ಹಾಗಾಗಿನೇ ಹೈಕಮಾಂಡ್ ಮತ್ತು ರಾಜ್ಯ ನಾಯಕರು ಕೂಡ ಅದೇ ತೀರ್ಮಾನಕ್ಕೆ ಬಂದಿದ್ದಾರೆ. ಈ ಎರಡು ಬಣದಲ್ಲಿ ಇಲ್ಲದೇ ಇರುವಂಥ ವ್ಯಕ್ತಿಯನ್ನ ಕಣಕ್ಕಿಳಿಸೋದೇ ಸೂಕ್ತ ಅನ್ನುವಂಥದ್ದು. ಯಾಕೆ ಅಂದರೆ ಚುನಾವಣೆಯನ್ನ ಯಾವುದೇ ಗದ್ದಲ ಗಲಾಟೆ ಇಲ್ಲದೆ ಮಾಡಬಹುದು. ಆದರೆ ಫಲಿತಾಂಶ ಏನು ಅಂತ ನೋಡಿದಂಥ ಸಂದರ್ಭದಲ್ಲಿ ಈ ಎರಡೂ ಬಣದವರು ಮನಸ್ಪೂರ್ವಕವಾಗಿ ತಟಸ್ಥವಾಗಿರುವಂಥ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದಾಗ ಕೆಲಸ ಮಾಡ್ತಾರಾ ಅನ್ನೋದೇ ಪ್ರಶ್ನೆ. ಈಗಾಗಲೇ ಮುನಿಯಪ್ಪ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಬ್ಬರ ಇದರಲ್ಲಿ ಮೂರನೇವ್ರ ತಂದಿ ನೀವು ಚುನಾವಣೆಗೆ ನಿಲ್ಲಿಸಿದ್ರೆ ಕಷ್ಟಕ್ಕೆ ಸಿಲುಕೊಳ್ತಾರೆ ಅಂತ, ಅಂದ್ರೆ ಸೋಲ್ತಾರೆ ಅನ್ನೋದನ್ನ ಪರೋಕ್ಷವಾಗಿ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ನನಗೆ ಕೊಡಿ, ನಾನು ಗೆಲ್ಲಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದೀನಿ. ನಾನು ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದ್ದೀನಿ, ನನಗೆ ನನ್ನ ಕುಟುಂಬಕ್ಕೆ ಟಿಕೆಟ್ ಕೊಟ್ಟರೆ ಗೆಲ್ಲಿಸ್ಕೊಂಡು ಬರ್ತೀನಿ ಎನ್ನುವಂಥದ್ದನ್ನು ಕೂಡ ಮುನಿಯಪ್ಪ ಅವರು ಪದೇ ಪದೇ ಹೇಳ್ತಿದ್ದಾರೆ. ಹೀಗಾಗಿ ಕೋಲಾರದ ಟಿಕೆಟ್ ಆಯ್ಕೆಯ ವಿಚಾರದಲ್ಲಿ ಹೈಕಮಾಂಡ್ ಎರಡೂ ಬಣದವರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡೋದು ಬೇಡ ಅನ್ನುವಂಥ ತೀರ್ಮಾನ ಆಗಿದೆ. ಬಹುತೇಕ kv Gautam ಅವರ ಹೆಸರು ಅಂತಿಮ ಆಗಬಹುದು ಅಂತ ಕಾಣಿಸ್ತಾ ಇದೆ. ಇವತ್ತು ಬಹುಶಃ ಕೋಲಾರದ ಟಿಕೆಟ್ ಕೂಡ ಘೋಷಣೆಯಾಗತ್ತೆ. ಯಾಕಂದ್ರೆ 4ನೇ ತಾರೀಕು ನಾಮಿನೇಷನ್ಗೆ ಕೊನೆ ದಿನ ಇದೆ, ಜೊತೆಗೆ ಪ್ರಚಾರ ಕಾರ್ಯವನ್ನು ಕೂಡ ಕೋಲಾರದಿಂದ ಶುರು ಮಾಡಬೇಕಾಗಿದೆ. ಇಂಥ ಸಂದರ್ಭದಲ್ಲಿ ಅಭ್ಯರ್ಥಿ ಆಯ್ಕೆಯ ಮಾಡದೆ ಪ್ರಚಾರ ಕಾರ್ಯಕ್ಕೂ ಕೂಡ ಕಾಂಗ್ರೆಸ್ ಹೋಗೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿನೇ kv Gautam ಹೆಸರನ್ನ ಬಹುತೇಕ ಅಂತಿಮಗೊಳಿಸಲಾಗಿದೆ. ನಿನ್ನೆ ಉಪಮುಖ್ಯಮಂತ್ರಿಗಳು ಅವ್ರನ್ನ ಕರೆದು ಮಾತನಾಡಿದ್ದಾರೆ. ಜೊತೆಗೆ ಚುನಾವಣಾ ಕಾರ್ಯಗಳಿಗೂ ಕೂಡ ನೀವು ರೆಡಿಯಾಗಿ ಎನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ kv Gautam ಬಹುತೇಕ ಖಚಿತ ಆಗುತ್ತೆ, ಘೋಷಣೆ ಅಷ್ಟೇ ಬಾಕಿ ಉಳಿದಿರುವಂಥದ್ದು. ಆದರೆ ಆಯ್ಕೆ ಅಂತೂ ಇಬ್ಬರು ಬಣದಲ್ಲಿ ಇಲ್ದಲೇ ಇರುವಂಥ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ತೀರ್ಮಾನ ಅಂತೂ ನಿಶ್ಚಿತವಾಗಿ ಆಗ್ತಾ ಇದೆ.
ಬಟ್ ಮಾರುತೇಶ್, ನಾವು ಮುನಿಯಪ್ಪ ಅವರ ಹೇಳಿಕೆ ಗಮನಿಸಿದ್ವಿ, ರಮೇಶ್ ಕುಮಾರ್ ಬಣದ ನಿಲುವೇನು ಅಂತ?
ಆದರೆ
ರಮೇಶ್ ಕುಮಾರ್ ಬಣದ ನಿಲುವೇನು? ಈಗ ಮೂರನೇ ವ್ಯಕ್ತಿ ಕೊಟ್ರೆ ಅವರ ಸಮ್ಮತಿ ಇರುತ್ತಾ? ಕೇವಲ ಮುನಿಯಪ್ಪ ಅವರ ಅಳಿಯನಿಗೆ ಮಾತ್ರ ಕೊಡಬಾರ್ದು ಅನ್ನೋದು ಅವರ ನಿಲುವ ಹೇಗೆ ಅಂತ?
ಪ್ರತಿಮಾ, ರಮೇಶ್ ಕುಮಾರ್ ಬಣದವ್ರದ ವಾದ ಏನಿತ್ತು, ಎರಡು ವಾದ ಪ್ರಮುಖವಾಗಿದ್ದಿದ್ದು. ಒಂದು, ಮುನಿಯಪ್ಪ ಕುಟುಂಬಕ್ಕೆ ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಬಾರ್ದು ಅನ್ನೋದು. ಇನ್ನೊಂದು, ಒಂದು ವೇಳೆ ಅವ್ರ ಕುಟುಂಬಕ್ಕೆ ಟಿಕೆಟ್ ಕೊಡ್ತೀವಿ ಅನ್ನುವಂಥ ವಿಚಾರ ಬಂದಾಗ ಅವರ ವರ್ಷ ಇನ್ನೊಂದಿತ್ತು, ಅಂದರೆ ದಲಿತ ಬಲ ಸಮುದಾಯಕ್ಕೆ ಕೊಡಬೇಕು, ಅಲ್ಲಿ ಬಲ ಸಮುದಾಯದ ಜನಸಂಖ್ಯೆ ಜಾಸ್ತಿ ಇದೆ, ಮತದಾರರು ಜಾಸ್ತಿ ಇದೆ, ಹಾಗಾಗಿ ಬಲ ಸಮುದಾಯಕ್ಕೆ ಕೊಡಬೇಕು ಅನ್ನುವಂಥ ಇನ್ನೊಂದು ವಾದ ಇಟ್ಟಿದ್ರು. ಒಟ್ಟು ಶತಾಯಗತಾಯ ಮುನಿಯಪ್ಪ ಕುಟುಂಬಕ್ಕೆ ಟಿಕೆಟ್ ಕೊಡಬಾರ್ದು ಅನ್ನೋದು ರಮೇಶ್ ಕುಮಾರ್ ಬಣದ ವಾದ ಆಗಿತ್ತು. ಬಹುಶಃ ಆ ವಾದದಲ್ಲಿ ಅವರು ಗೆದ್ದಂತೆ ಕಾಣಿಸ್ತಾ ಇದೆ. ಹಾಗಿದ್ರೆ ಈಗ ಸೂಚಿಸಿರುವಂಥ ಕೋಲಾರಕ್ಕೂ ಗೌತಮ್ಗೂ ಯಾವುದೇ ಸಂಬಂಧ ಇಲ್ಲ. ಯಾಕಂದ್ರೆ ಅವರು ಬೆಂಗಳೂರು ಕೇಂದ್ರ ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ. ಬೆಂಗಳೂರು ಕೇಂದ್ರ ಜಿಲ್ಲಾಧ್ಯಕ್ಷರನ್ನು ತೆಗೆದುಕೊಂಡು ಹೋಗಿ ಕೋಲಾರದಲ್ಲಿ ಸ್ಪರ್ಧೆ ಮಾಡಿಸುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಮೇಶ್ ಕುಮಾರ್ ಬಣದ ನಿಲುವು ಏನು ಅನ್ನೋದು ಗೊತ್ತಿಲ್ಲ. ಆದರೆ ಅವ್ರು ಹೇಳ್ತಾ ಇರೋದು ಏನು, ಹೈಕಮಾಂಡ್ ಯಾವುದೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೆ ನಾವು ಕೆಲಸ ಮಾಡ್ತೀವಿ ಅಂತ. ಮುನಿಯಪ್ಪ ಅವರ ಅಳಿಯ ಅವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಟಿಕೆಟ್ ಅನ್ನ ಖಚಿತಗೊಳಿಸಿದ ಮೇಲೆ ಈಗ ಅದರ ಬದಲಾವಣೆ ಆದಾಗ ಸಹಜವಾಗಿ ಮುನಿಯಪ್ಪ ಅಂತೂ ನಿಶ್ಚಿತವಾಗಿ ಕೋಪ ಮಾಡ್ಕೊಳ್ತಾರೆ. ಅವರು ಚುನಾವಣಾ ಕೆಲಸದಲ್ಲಿ ಕೂಡ ತೊಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಯಾವುದೇ ಬಣ ಕೆಲಸ ಮಾಡದೆ ಉಳಿದ್ರೆ ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವು ಅಷ್ಟು ಈಸಿ ಇಲ್ಲ ಅನ್ನೋದು ಗೊತ್ತಿದೆ. ಈಗ Ramesh Kumar ಬಣ ಮುನಿಯಪ್ಪ ಅವರ ಕುಟುಂಬಕ್ಕೆ ಟಿಕೆಟ್ ಅನ್ನ ಕೊಡಬಾರದು ಅನ್ನುವಂಥ ವಾದವನ್ನ ಮುಂದಿಟ್ಟು ಅದರಲ್ಲಿ ಗೆದ್ದಿದ್ದೆ.
Okay,
ಅದರಲ್ಲಿ kv Gautam ಅವರನ್ನ ಅವರು ಹೇಗೆ ಬೆಂಬಲಿಸ್ತಾರೆ, ಚುನಾವಣಾ ಕೆಲಸಗಳಲ್ಲಿ ಅವರು ಹೇಗೆ ತೊಡಗಿಸ್ಕೊಳ್ತಾರೆ ಅನ್ನೋದು ಬಹಳ ಪ್ರಮುಖವಾಗಿದೆ.
right,
ಒಂದು ವೇಳೆ ರಮೇಶ್ ಕುಮಾರ್ ಬಣದವರಿಗೆ ಕೊಟ್ಟಿದ್ದಿದ್ರೆ ಅವರು ಪೂರ್ಣ ಪ್ರಮಾಣದಲ್ಲಿ ಚುನಾವಣೆಯನ್ನ ಅವರೇ ಮುಂದೆ ನಿಂತು ಮಾಡ್ತಾ ಇದ್ರು. ಈಗ ಮತ್ತೊಬ್ಬ ಅಭ್ಯರ್ಥಿಯಾಗಿರೋದ್ರಿಂದ ಅವರ ಬಣದವರು ಹೇಗೆ ಕೆಲಸ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಹೇಳ್ತಾ ಇರೋದೇನು, ಹೈಕಮಾಂಡ್ ಯಾವುದೇ ಅಭ್ಯರ್ಥಿಗೆ ಹೇಳಿದ್ರೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ವಾಸ್ತವವಾಗಿ ಗ್ರೌಂಡ್ ರಿಯಾಲಿಟಿಗೆ ಬಂದಾಗ ಯಾರೋ ಹೊರಗಿನವರು ಬಂದು ಕೋಲಾರದಲ್ಲಿ ಟಿಕೆಟ್ ತಗೊಂಡು ನಿಲ್ತಾರೆ ಅಂದಾಗ ಈ ಎರಡೂ ಬಣದವರು ಕೆಲಸ ಮಾಡೋದು ಬಹಳ ಅನುಮಾನ ಅಂತ ಕಾಣ್ತಾ ಇದೆ ಪ್ರತಿಮಾ.
ನಿಜ.
ಹಾಗಾಗಿ ಕೋಲಾರದ ಫಲಿತಾಂಶ ಅಂತೂ ಒಂದು ಹಂತಕ್ಕೆ ಈಗ ನೋಡಿದ್ರೆ ಮುನಿಯಪ್ಪ ಅವರ ಅಭಿಪ್ರಾಯ ಇರ್ಬೋದು, ಬಣ ಬಡಿದಾಟವನ್ನು ನೋಡಿದ್ರೆ ಒಂದು ತೀರ್ಮಾನ ಅಂತೂ ಆದಂಗಿದೆ.
Yes
ಕಳೆದ ಬಾರಿಯ ರೀತಿಯಾದಂಥ ಫಲಿತಾಂಶವೇ ಈ ಬಾರಿಯೂ ಕೋಲಾರದಲ್ಲಿ ಆಗುವಂಥ ಸಾಧ್ಯತೆಗಳೇ ಜಾಸ್ತಿ ಕಾಣಿಸ್ತಾ ಇದ್ದಾವೆ ಪ್ರತಿಮಾ.
yes, thank you so much Marutesh.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.